ಸರ್, ತಗೊಳ್ಳಿ ಈ ಫೈಲ್. ಇದು ಬೇಲ್ ಪತ್ರ. ಈ ಬೇಲನ್ನು ತೆಗೆದುಕೊಂಡು ನನ್ನ ಗೆಳೆಯನನ್ನು ಬಿಡುಗಡೆ ಮಾಡಿಕೊಡಿ.
ಏ ಕಾನ್ಸ್ಟೇಬಲ್, ಆ ಹುಲಿಯನ್ನ ಬಿಡುಗಡೆ ಮಾಡಿ.
ಸೂರ್ಯ, ನಿನ್ನ ಸಹಾಯ ಸಹಕಾರಕ್ಕೆ ನಾನು ಯಾವತ್ತೂ ಚಿರಋಣಿಯಾಗಿದ್ದೇನೆ.
ಗೆಳೆಯ, ಸ್ನೇಹಿತರ ನಡುವೆ ಋಣದ ಮಾತೇಕೆ? ನೀನೇನಾದರೂ ಹೇಳಬೇಕಂತಿದ್ದರೆ ಅದು ಈ ಪಲ್ಲವಿಗೆ ಹೇಳು. ನಿನ್ನ ಬಿಡುಗಡೆಗೆ ಪಲ್ಲವಿಯ ದೈವಭಕ್ತಿ ಮತ್ತು ಹಣದ ಸಹಕಾರವೇ ಕಾರಣ.
ತುಂಬಾ thanks Pallavi. ನನ್ನ ಬಿಡುಗಡೆಗೆ ಕಾರಣೀಕರ್ತರಾದ ಭಾರತಕ್ಕೆ ಸಂವಿಧಾನ ಕೊಟ್ಟ ಭಾರತದ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಒಂದು ಹೂಗುಚ್ಚನ್ನು ಸಮರ್ಪಿಸಿ ಬಾ ಪಲ್ಲವಿ. ಸೂರ್ಯ, ನನ್ನ ಮನೆತನವನ್ನು ಈ ಪರಿಸ್ಥಿತಿಗೆ ತಂದ ಆ ಆರಾಮಕೋರರನ್ನು ಹಿಡಿದೆಳೆದು ತಂದು ನಮ್ಮ ತೆಂಗಿನ ತೋಟದಲ್ಲಿ ತುಂಡು ತುಂಡಾಗಿ ಕತ್ತರಿಸಿ ನಾವು ಮೆಟ್ಟುವ ಮೆಟ್ಟಿನ ಸರ ಮಾಡಿ ನಮ್ಮೂರಿನ ಅಗಸಿ ಬಾಗ್ಲಿ ತೂಗಾಕಿದಾಗಲೇ ನನ್ನ ಮನಸ್ಸಿಗೆ ಸಮಾಧಾನ.
ಆ ಘಾತುಕ ತನ್ನ ತಾಯಿಯ ಗರ್ಭದಲ್ಲಿ ಅವಿತು ಕುಳಿತುಕೊಂಡಿದ್ದರೂ ಈ ಸೂರ್ಯ ಹುಲಿನ ಜೋಡಿ ಸುಮ್ಮನೆ ಬಿಡುವುದಿಲ್ಲ. ಈ ರೈತ ಸುಮ್ಮನಿದ್ದರೆ ಸಮೃದ್ಧಿ, ರೊಚ್ಚಿಗೆದ್ದರೆ ರಣಕಹಳೆ.
ಸಿಂಹಕ್ಕೆ ಕೋಪ ಜಾಸ್ತಿ, ಚಿರತೆಗೆ ವೇಗ ಜಾಸ್ತಿ. ಆದರೆ ಈ ಹಳ್ಳಿ ಹುಲಿಯನಿಗೆ ಬುದ್ಧಿ ಜೊತೆಗೆ ಕೋಪ ಕೂಡ ಜಾಸ್ತಿ. ನನ್ನ ತಂಗಿಯನ್ನು ಕೊಲೆಗೈದ ಕೊಲೆಗಾತುಕನಿಗೆ ಇನ್ನು ಹುಳಿಗಾಲವೇ ಇಲ್ಲ.
ಹೌದು ಗೆಳೆಯ, ಈ ಸೂರ್ಯ ಪ್ರೀತಿಯಿಂದ ಬಂದ್ರೆ ಭಿಕ್ಷುಕ ಆದರೂ ಬೆಲೆ ಕೊಡ್ತಾನೆ. ಅದೇ ಅಹಂಕಾರದಿಂದ ಬಂದ್ರೆ ರಾಜ ಆದ್ರೂ ಕೇರ್ ಮಾಡಲ್ಲ. ಗೆಳೆಯ, ಏನೇ ಆಗಲಿ ಈ ನಿನ್ನ ಸ್ನೇಹಿತ ನಿನ್ನ ಬೆನ್ನ ಹಿಂದೆ ಇರುತ್ತಾನೆ. ನಡೆ, ಹುಲಿಯ ಹಾಲನ್ನು ಕುಡಿದು ಗರ್ಜಿಸೋಣ.
ಸ್ನೇಹ ಎಂದರೆ ಭುಜದ ಮೇಲೆ ಕೈ ಇಟ್ಟು ಮುಂದೆ ನಡೆಯುವುದಲ್ಲ. ನಿನಗೆ ಏನೇ ಕಷ್ಟ ಬಂದರೂ ನಿನ್ನ ಬೆನ್ನೆ ಹಿಂದೆ ನಾನಿದ್ದೇನೆ ಎಂದು ಭುಜ ತಟ್ಟಿ ಹೇಳುವುದೇ ನಿಜವಾದ ಸ್ನೇಹ. ಇಂತಹ ಸ್ನೇಹಿತ ನನಗೆ ಸಿಕ್ಕಿರುವುದು ಏಳೇಳು ಜನ್ಮದ ಪುಣ್ಯ.
ತುಂಬಾ ಸಂತೋಷವಾಯಿತು, ತುಂಬಾ ಸಂತೋಷವಾಯಿತು.
ಏನು ತುಂಬಾ ಸಂತೋಷವಾಗುತ್ತೆ ಗೆಳೆಯ.
ಮನಸ್ಸೆಂಬ ಮಂದಿರದಲ್ಲಿ, ಕನಸೆಂಬ ಅಲೆಗಳಲ್ಲಿ ಚಿರಕಾಲ ಮಿನುಗುತ್ತಿರಲಿ ಈ ನಮ್ಮ ಅಮರವಾದ ಸ್ನೇಹ.
ಚಿರಕಾಲ ಮಿನುಗುತ್ತಿರಲಿ ನಮ್ಮ ಅಮರವಾದ ಸ್ನೇಹ.